ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ನೋಡಿ, ಮಂಡ್ಯ ಕೃಷಿ ಮೇಳದಲ್ಲಿ ವಿಶೇಷವಾಗಿ ವಿಶೇಷತೆಯಿಂದ ಕೂಡಿರುವಂತಹ ಸ್ಟಾಲ್ಸ್ ಗಳನ್ನ ಇಟ್ಟಿದ್ರು ಸ್ನೇಹಿತರೆ. ಈ ಕುರಿಗಳು ಡಾರ್ಪರ್ ಕುರಿ ಬಂದಿತ್ತು, ಮತ್ತೆ ರಾಜ್ಕುಮಾರ್ ಅಂತ ಒಂದು ಹೆಸರಿಟ್ಟಿದ್ರು ಓರಿ, ಹಳ್ಳಿಕಾರ್ ಓರಿ, ಹೊಳಲೂರಿಂದ ಬಂದಿದ್ರು ನಮ್ಮ ರೈತರೊಬ್ರು.
ನೋಡಿ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಐದು ಆರು ಏಳು ನಡೀತಿರುವಂತಹ ಕೃಷಿ ಮೇಳ ಬಂದಿದೆ. ಈ ಜಾಗ ಬಂದು ಕೃಷಿ ಮಹಾವಿದ್ಯಾಲಯ ಮಂಡ್ಯ ವಿ ಸಿ ಫಾರಂ.
ಈ ಪ್ರಾಡಕ್ಟ್ಸ್ ಗಳು ಈ ಮಂಡ್ಯದ ಅಂಗಡಿ ಅಂಗಡಿಗಳು ಇಟ್ಟಿರ್ತೀರಾ, ಅವ್ರಿಗೆಲ್ಲ ನಿಮ್ಗೆ ಹೋಲ್ಸೇಲ್ ಪ್ರಾಡಕ್ಟ್ಸ್ ಗಳು ಬೇಕು ಅನ್ನೋ ಅಂತಂದ್ರೆ ಏನಾದ್ರು ಈಗ ಅಗರಬತ್ತಿ ಆಗಿರ್ಬೋದು, ಸೈಕಲ್ ಪ್ಯೂರ್ ಬ್ರ್ಯಾಂಡ್, ಅವರೆಲ್ಲರೂ ಬಂದಿದ್ರು. ಅವ್ರ ನಂಬರ್ನು ಹಾಕಿರ್ತೀನಿ. ತರಕಾರಿ ಬೀಜಗಳು ಪ್ರತಿಯೊಂದು ಇತ್ತು ರೈತರಿಗೆ ಸಂಬಂಧಪಟ್ಟಂತೆ, ಕೃ- ಕೃಷಿಗೆ ಸಂಬಂಧಪಟ್ಟಂತೆ.
ಆಯೋಜಿಸಿದ್ದು, ನೆರೆದಿರುವಂತಹ ಎಲ್ಲರೂ ಭೇಟಿ ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಫುಲ್ ವಿಡಿಯೋ ನೋಡಿ, ಲಾಸ್ಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸ್ನೇಹಿತರೆ. ಈ ಮ- ಕುರಿಗಳು ಬಂದಿದ್ವು, ಮ- ಮಳವಳ್ಳಿ ಏನ್ ಬಂಡೂರ್ ಮರಿಗಳು ಅಂತ ಹೇಳ್ತಾರಲ್ಲ ಅವು ಬಂದಿದ್ವು, ಮತ್ತೆ ಹಳ್ಳಿಕಾರ್ ಓರಿಗಳು ಬಂದಿದ್ವು.
ಮಷಿನರಿ
ವಿಡಿಯೋ ಸೆಂಟರ್ ಸೆಂಟರ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತವೆ.
ನಮ್ಮ ಬೆಂಗಳೂರಲ್ಲಿ ನಡೆದಂತಹ ಎನ್ ಕೆ ವಿ ಕೆಯಲ್ಲಿ ನಡೆದಂತಹ ಕೃಷಿ ಮೇಳ ಅದ್ರಲ್ಲಿ ಇಟ್ಟಿದ್ರಲ್ಲ, ಅದೇ ರೀತಿ ನಮ್ಮ ರೈತರಿಗೂ ಉಪಯೋಗ ಆಗೋ ಥರ ಈ ಒಂದು ಟ್ರ್ಯಾಕ್ಟರ್ಗಳು ನೀವು ಆನ್ಲೈನ್ ಮೂಲಕನೇ ಇದನ್ನೆಲ್ಲ ನೋಡ್ಕೊಬೋದು ಸ್ನೇಹಿತರೆ.
ಫುಲ್ ವಿಡಿಯೋ ನೋಡಿ, ನಿಮ್ಗೆ ಇಂಟ್ರೆಸ್ಟ್ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಫುಲ್ ವಿಡಿಯೋ, ಸಬ್ಸ್ಕ್ರೈಬ್ ಮಾಡಿ Raithamadhyama YouTube ಚಾನಲ್.
ಫಾರ್ಮ್ ಟೂಲ್ಸ್, ಉಪಕರಣಗಳು. ಇಲ್ಲಿ ಒಂದು ಮಿಷಿನ್ ಇದೆ, ನಮ್ಮ ರೈತರಿಗೆ ಉಪಯೋಗ ಆಗುವಂಥ ಮಿಷಿನು.
ತಾನೇ ಮೂವತ್ತು ಕೆ ಮೂವತ್ತು ಕೆ ಜಿ ಮೂವತ್ತು
ಬನ್ನಿ ಅದ್ರ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋಣ. ಏನು ರೇಟ್ ಇದೆ ಆ ಮಿಲ್ಕಿಂಗ್ machine, ಏನು ಪ್ರೈಸಿಗೆ ಕೊಡ್ತಾ ಇದ್ದಾರೆ ಅಂತ ಫುಲ್ ಡೀಟೇಲ್ಸ್ ತಿಳ್ಕೊಳ್ಳೋಣ ಬನ್ನಿ.
ಮೂವತ್ತು K G sir total machine weight sir total ಮೂವತ್ತು K ಜಿನೇ ಬರೋದು.
A R S ಇಂಜಿನಿಯರಿಂಗ್ ಅಂತೆ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು ಮೇಡಮ್?
ನಮಸ್ತೆ ಸರ್, ನನ್ನ ಹೆಸರು ಕನಕಶ್ರೀ ಅಂತ ಸರ್.
ಎಲ್ಲಿಂದ ಮೇಡಮ್ ನೀವು ಬಂದಿರೋದು, ಯಾವ ಕಂಪನಿ?
ನಮ್ಮ ನಮ್ಮ ಕಂಪನಿ ಹೆಸರು ಎ ಆರ್ ಎಸ್ ಇಂಜಿನಿಯರಿಂಗ್ ಅಂತ.
ಓಕೆ,
ನಮ್ಮ ಕಂಪನಿ ಇರೋದು ಕೊಯಮತ್ತೂರು ಸರ್.
ಅದೇ ಮೇಡಮ್ ನಾನು ಇವಾಗ ಇಲ್ಲಿ ನೋಡಿದೆ, ಇದು ಮಿಲ್ಕಿಂಗ್ ಮಿಷಿನ್ನು, ಇದು ನಮ್ಮ ರೈತರಿಗೆ ಯಾವ ರೀತಿ ಉಪಯೋಗ ಆಗುತ್ತೆ ಸ್ವಲ್ಪ ಹೇಳ್ತೀರಾ?
ಹೇಳಿ ಸರ್. ಸರ್, ಈ ಮಿಷಿನ್ ಬಂದ್ಬಿಟ್ಟು ಬೆಸ್ಟಿ ಮಾಡಲು, ಬೆಸ್ಟಿ ಮಿಲ್ಕಿಂಗ್ ಮಿಷಿನ್ ಅಂತ.
ಹಾಂ,
ಇದರಲ್ಲಿ ನೀವು ಕರೆಂಟಲ್ಲಿ ಮತ್ತು ಪೆಟ್ರೋಲ್ ಇಂಜಿನ್ ಎರಡರಲ್ಲೂ ಯೂಸ್ ಮಾಡ್ಕೊಬೋದು.
ಓಕೆ,
ಇದರಲ್ಲಿ ಗಂಟೆಗೆ ಇದರಲ್ಲಿ ಹೆಂಗೆ ಅಂದರೆ ಐ ಒಂದರಿಂದ ಹದಿನೈದು ಹಸುವರೆಗೂ ಇಟ್ಟಿರ್ತಾರಲ್ಲ, ಅವರು ಯೂಸ್ ಮಾಡುವ ಹಾಲು ಕರಿಯೋದಕ್ಕೆ ತುಂಬ ಉಪಯೋಗ ಆಗುತ್ತೆ ಸರ್.
ಹಾಂ, ಇದು ಹಾಲು ಕರಿಯೋ ಮಿಷಿನ್ ಅಲ್ವಾ ಮೇಡಮ್?
ಹೌದು ಸರ್,
ನೋಡಿ, ನಾವು ನಾರ್ಮಲ್ ಆಗಿ ಕರೆಂಟಲ್ಲಿ ಉಪಯೋಗಿಸೋ ಅಂತ ನೋಡಿದೀವಿ, ಟೂ ತರ್ಟಿ ವೋಲ್ಟ್ಸ್ ಅದರಲ್ಲಿ.
ಹೌದು ಸರ್.
ಈಗ ಇದರಲ್ಲಿ ಏನು ಫ್ಯೂಯಲ್ ಅಲ್ಲಿ ಯೂಸ್ ಮಾಡ್ತಾ ಇದ್ದೀರಾ
ಹಾಂ, ಇದರಲ್ಲಿ ಫ್ಯೂಯಲು ಎರಡು ಟೂ ಇನ್ ಒನ್ ಎರಡು ಇದೆ ಸರ್. ಕರೆಂಟಲ್ಲೂ ಯೂಸ್ ಮಾಡ್ಕೊಬೋದು, ಫ್ಯೂಯಲಲ್ಲೂ ನಾವು ಯೂಸ್ ಮಾಡ್ಕೊಬೋದು ಸರ್.
ನೋಡಿ ಸ್ನೇಹಿತರೆ. ಎಲೆಕ್ಟ್ರಿಸಿಟಿ ಮತ್ತೆ ಫ್ಯೂಯಲ್, ಪೆಟ್ರೋಲ್ ಹಾಕ್ಬೇಕು ಅದಕ್ಕೆ, ಪೆಟ್ರೋಲಿಂದ ಉಪಯೋಗಿಸ್ಬಿಡೋದು ನೋಡಿ.
ಹೌದು ಸರ್, ಪೆಟ್ರೋಲಿಂದ six point five H P motor ಬರುತ್ತೆ ಸರ್.
ಅದು ಆನ್ ಮಾಡೋದಕ್ಕೂ ಕರೆಂಟ್ ಬೇಕಾ ಮೇಡಮ್?
ಇಲ್ಲ ಸರ್, ಅದು ಆನ್ ಮಾಡೋದಕ್ಕೆ ಬೆಲ್ಟ್ ಚೇಂಜ್ ಮಾಡಿಕೊಂಡು ನಾವು ಆನ್ ಮಾಡ್ಕೊಬೇಕು ಸರ್.
ಬಟ್ ಡ್ಯೂಯಲ್ ಆಗಿ ಯೂಸ್ ಮಾಡ್ಬೋದು.
ಎರಡು ಟೂ ಇನ್ ಒನ್ನು ಸರ್.
ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು, ನಂಬರ್ ಏನಾರು ಹೇಳ್ತೀರಾ?
ಸರ್, ನಮ್ಮ ನನ್ನ ನಂಬರ್ ಬಂದ್ಬಿಟ್ಟು nine seven nine zero triple three two four one sir.
ನೋಡಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ನಮ್ಮ ಮಂಡ್ಯದ ಜನತೆಗೆ ತುಂಬ ಉಪಯೋಗ ಆಗುತ್ತೆ ಈ ಒಂದು ಹಾಲು ಕರಿಯೋ ಮಿಷಿನು. ಡ್ಯೂಯಲ್ ಆಗಿ ವರ್ಕ್ ಆಗುತ್ತೆ, ಅಂದರೆ ಈಗ ಪೆಟ್ರೋಲ್ ಮತ್ತು ಕರೆಂಟು ಎರಡರಿಂದನೂ ಯೂಸ್ ಆಗುತ್ತೆ. Thank you madam.
ಇನ್ನೊಂದು ವಿಶೇಷವಾಗಿತ್ತು ನೋಡಿ ಸ್ನೇಹಿತರೆ, ಶ್ರೀ ಲಕ್ಷ್ಮೀ ಮಷಿನರೀಸ್ ಅಂತ ಇಲ್ಲೊಂದು ರಾಗಿ ಮಿಷಿನ್, ರಾಗಿ ಒಂದು ಯಂತ್ರ ಇಟ್ಟಿದ್ದಾರೆ. ಇದ್ರದ್ದೇನು ವಿಶೇಷತೆ ಅಂತ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಸರ್, ಇದು ವಿಶೇಷತೆ ಏನಂದರೆ ಹಿಂದೆ ಕೂಲಿಂಗ್, ಹಿಂದೆ ಓಲ್ಡ್ ಮಿಷಿನ್ ಅಂತ ಪ್ಲೇಟ್ ಕುಯ್ಸ್ ರೈತರು ಏನು ಮಾಡ್ಬೇಕು, ಸಿಟಿಗೆ ಹೋಗಿ ಪ್ಲೇಟ್ ಕುಯ್ಸ್ಬೇಕಾಯ್ತು.
ಹಾಂ ಹಾಂ
ನಮ್ಮಲ್ಲಿ ಏನಿದ್ರು ಜಾಲರಿ ಇದೆ. ಇದು ಜಾಲರಿ ನಾವೇ ಕೊಡ್ತಿದ್ವಿ.
ಹ್ಞೂ
ಒಂದು ವರ್ಷಕ್ಕಾಗುವಷ್ಟು ಜಾಲರಿ ನಾವೇ ಕಂಪ್ನಿಯವರೇ ಮಿಷಿನ್ ಸಪ್ಲೈ ಆದಾಗ ಕೊಡ್ತಿದ್ದೀವಿ.
ಹಾಂ ಸರ್, ಇದೇನು ರಾಗಿ ಮಿಷಿನ್ ಅಲ್ವಾ ಇದು?
ರಾಗಿ ಪುರಿ ಎಲ್ಲ ಥರದ ಸಾ ಮಿನರಲ್ ರಾಗಿ ಆಗ್ಬೋದು, ಖಾರದ ಪುಡಿ ಆಗ್ಬೋದು, ಜೋಳ ಎಲ್ಲ ಪೌಡ್ರ್ ಮಾಡೋ ಮಿಷಿನ್ ಇದು.
ಜೋಳ ಪೌಡ್ರ್ ಮಾಡುತ್ತೆ. ಮತ್ತೆ ಏನೋ ಇನ್ನೊಂದು ಕೇಳಿದೆ, ಈಗ ಹೀಟ್ ಮಾಡಲ್ಲ ಇದು, ಕೂಲಿಂಗಲ್ಲಿ ಮಾಡುತ್ತೆ ಅಂದ್ರಿ.
ಹ್ಞೂ, ಕೂಲಿಂಗ್ ಇರ್ತದೆ. ಕೂಲಿಂಗ್ ಅಂದರೆ ಎಪ್ಪತ್ತು ಪರ್ಸೆಂಟ್ ಕೂಲಿಂಗ್ ಇರ್ತದೆ.
ಕೂಲಿಂಗಲ್ಲಿ. ಹ್ಞೂ ಹ್ಞೂ ಇದು ಏನು ಇವತ್ತೇನಾರು ಆಫರ್ ಪ್ರೈಸ್ ಕೊಡ್ತಿದ್ದೀರಾ ಕೃಷಿ ಮೇಳದಲ್ಲಿ?
ಹಾಂ, ಇನ್ನು ಮೂವತ್ತು ಪರ್ಸೆಂಟು ಬಿಸಿ ಇರ್ತದೆ. ಆಫರ್ ಪ್ರೈಸ್ ಕೊಡ್ತೀವಿ. ಡೈರೆಕ್ಟೇ ಬಂದರೆ ನಾವು ಸಬ್ಸಿಡಿ ಏನು ರೇಟ್ ಇದೆ ಅಷ್ಟು ಕೊಡ್ತೀವಿ.
ನೋಡಿ, P E S engineering college Mandya. ನೋಡಿ, ಮಂಡ್ಯದಲ್ಲಿ ಫೇಮಸ್ ಆಗಿರೋದು ಅಂದರೆ ಮಂಡ್ಯದ ಬೆಲ್ಲ, Mandya jaggery farmers producer company ಅಂತ ಇದೆ. ನೋಡೋಣ ಬನ್ನಿ, ಏನಾದ್ರ ಬಗ್ಗೆ ತಿಳ್ಕೊಳ್ಳೋಣ ಮಾಹಿತಿನ. ಮೇಡಮ್, ಇವಾಗ ಪ್ಯೂರ್ ಬೆಲ್ಲನ, ಮಂಡ್ಯದ ಬೆಲ್ಲ,
ಆರ್ಗ್ಯಾನಿಕ್ ಬೆಲ್ಲ ಪೌಡರ್, ಪ್ಯೂರ್ ಬೆಲ್ಲ.
ಹಾಂ, ಯಾವುದೇ ರೀತಿ ಕೆಮಿಕಲ್ ಏನು ಮಿಕ್ಸ್ ಮಾಡಿರಲ್ಲ.
ಇಲ್ಲ ಸರ್.
ಏನು ರೇಟ್ ಇದೆ ಸರ್ ಇದು ಅಚ್ಚ ಬೆಲ್ಲ ಕೆ ಜಿಗೆ?
ಆಮೇಲೆ ಜೋನ್ ಇದು ಎಪ್ಪತ್ತು ರೂಪಾಯಿ ಇದೆ. ಇದು ಕೆ ಜಿ ಎಪ್ಪತ್ತಿದೆ. ಇದು organic, pure organic.
Pure organic.
ಹೌದು,
ನಮ್ಮ ಬೆಂಗಳೂರಲ್ಲಿ ನೂರು ರೂಪಾಯಿ ಮೇಲಿದೆ ಕೆ ಜಿಗೆ.
ಹಾಂ, ಇದು ಎಪ್ಪತ್ತಿದೆ.
ಹ್ಞೂ
ಇದು ಜೋನಿ ಬೆಲ್ಲ. ಇದು ಇದು ಬ್ರೆಡ್ಡು ಬ್ರೆಡ್ಡು ದೋಸೆ, ಚಪಾತಿ ಅಂಥದಕ್ಕೆ ಉಪಯೋಗಿಸ್ಕೋಬೋದು.
ಹಾಂ ಓಕೆ,
ನೂರಿಪ್ಪತ್ತಿದು, ನೂರಿಪ್ಪತ್ತು.
ನೂರಿಪ್ಪತ್ತು.
ಆಮೇಲೆ ಇದು ಹಾಣಿ ಬೆಲ್ಲ, ಹಾಣಿ ಬೆಲ್ಲ ಇದು ಹಾಣಿ ಬೆಲ್ಲ ಇದು ಎಪ್ಪತ್ತು ರೂಪಾಯಿ ಇದುವೆ.
ಹಾಂ, ಯಾವುದೇ ರೀತಿ ಕೆಮಿಕಲ್ ಇರಲ್ಲ, organic pure.
ಯಾವುದೇ ಥರ chemical ಇಲ್ಲ, Pure pure organic.
Thank you sir.
ಇದು ಎರಡಾದ್ರೆ ಐವತ್ತು ರೂಪಾಯಿ ಆಗುತ್ತೆ. ನೀವು ಜಾಸ್ತಿ ಬೇಕು ಅಂದ್ರೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಹೋಲ್ಸೇಲ್ ರೇಟ್. ಯಾವ ತಳಿ ಇದು? P one, P two, P five, P nine ಎಲ್ಲ ಸಿಗುತ್ತೆ ಸರ್.
ಹಾ, ಗಿಡಗಳು.
ನಮಸ್ಕಾರ, ನಮ್ಮದು ಬಾಲಾಜಿ ನರ್ಸರಿ ಅಂತ ಕೇರ್ಪೇಟೆಯಲ್ಲಿ ಇರೋದು.
ಹ್ಞೂ, ಕೇರ್ಪೇಟೆ ಹತ್ರ ಯಾವ ಊರು ಸರ್?
ನಮ್ಮಲ್ಲಿ ನಿಮಗೆ ಸರ್ ಕೇರ್ಪೇಟೆ ಹತ್ರ ಯಮನಹಳ್ಳಿ ಡೈರಿ ಹತ್ರ ಬರುತ್ತೆ.
ಓಕೆ.
ಅಲ್ಲಿ ನಿಮಗೆ ಎಲ್ಲ ಥರ ಮಸಾಲ ಗಿಡಗಳು, ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಸರ್, ಚಕ್ಕೆ, ಲವಂಗ, ಜಾಯಿಕಾಯಿ, ಕಾಫಿ, ಕೋಕೋ, ಏಲಕ್ಕಿ, ಮೆಣಸು, ಮತ್ತು ಇದು ಮಸಾಲ ಗಿಡಗಳು ಎಲ್ಲ ಸಿಗುತ್ತೆ ಸರ್.
ಹಾಂ, ಮಸಾಲೆ ಗಿಡಗಳಂದ್ರೆ ಯಾವ್ಯಾವು? ಹ್ಞೂ, ಹಾಂ, ಏನು ಸ್ಟಾರ್ಟಿಂಗ್ ರೇಟ್ ಏನಿದೆ ಸರ್?
ಸರ್ ಸ್ಟಾರ್ಟಿಂಗ್ ರೇಟ್ ನಿಮಗೆ ಇಪ್ಪತ್ತು ರೂಪಾಯಿಂದನೂ ಇದೆ ಸರ್. ಇಪ್ಪತ್ತು ರೂಪಾಯಿಂದ ಈ ಮುನ್ನೂರು ನಾನ್ನೂರು ಗಂಟ್ಲು ಇದೆ.
ಎಷ್ಟು ಸಸಿ ಬೇಕಾದರೂ ಕೊಡ್ತೀರಲ್ವಾ?
ಎಷ್ಟು ಬೇಕಾದ್ರೂ ನಾವೇ ಆನ್ಲೈನ್ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡ್ರೆ ನಾವೇ ಡೆಲಿವರಿ ಸಹ ಕೊಡ್ತೀವಿ.
ಹಾಂ, ಮೊಬೈಲ್ ನಂಬರ್ ಹೇಳಿ.
ಬೇಕು ಅಂದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ, ಎಷ್ಟು ಗಿಡ ಬೇಕಾದರೆ ಕೊಡ್ತೀವಿ.
Mobile number.
Eight four three double one six two three five six.
ಹ್ಞೂ, Agriculture related videos. ಇದೇನು ಗಿಡ? ಪಲಾವ್ ಎಲೆ. ನೋಡಿ, ಸ್ಟಾರ್ಟಿಂಗ್ ರೇಟ್ ಇಪ್ಪತ್ತು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ರೀತಿಯ ಮಸಾಲೆ ಗಿಡಗಳು. ಅವ್ರ ನಂಬರ್ ಹಾಕಿರ್ತೀನಲ್ಲ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ, ಯಾರಿಗಾದ್ರೂ ಬೇಕು ಅಂದರೆ. ಸ್ಫೂರ್ತಿ ಸಂಜೀವಿನಿ ಗ್ರಾಮ ಪಂಚಾಯತಿ ಮಟ್ಟದ ಪಾಂಡವಪುರ ತಾಲೂಕು. ನೋಡಿ, ಇಲ್ಲೊಂದು ಸ್ವಲ್ಪ ಅಣಬೆ ಕಾಣಿಸ್ತಾ ಇದ್ದಾವೆ, ಅಣಬೆಗಳು ಪ್ಯಾಕೆಟ್ ಮಾಡಿದ್ದಾರೆ. ಮೇಡಮ್ ನಮಸ್ತೆ, ಯಾವ ಊರು ಮೇಡಮ್ ನೀವು, ಎಲ್ಲಿಂದ ಬಂದಿರೋದು?
ನಮಸ್ತೆ ಸರ್.
ಹಿಡ್ಕೊಳ್ಳಿ.
ನಾನು ಪಾಂಡವಪುರ ತಾಲೂಕು ಕ್ಯಾತನಹಳ್ಳಿ ಗ್ರಾಮ ಸರ್.
ಹಾಂ, ಇದು ಅಣಬೆ ಕೃಷಿ ನೀವೇ ಮಾಡಿರೋದಾ ಅಥವಾ ಏನು ಮೇಡಮ್?
ನಾನು ಇಲ್ಲ, ಹೌದು ಸರ್, ಪಾಂಡವಪುರದಲ್ಲೇ ಮಾಡಿರೋದು.
ಮಾಡಿ ತಂದಿರೋದು, ಪ್ಯಾಕ್ ಮಾಡಿ.
ಹೌದು ಹೌದೌದು, ಎಂಬತ್ತು ರೂಪಾಯಿ ಸರ್.
ಏನು ರೇಟ್ ಇದೆ ಮೇಡಮ್ ಇದು? ಪ್ಯಾಕೆಟ್ ಎಂಬತ್ತು ರೂಪಾಯಾ?
ಹೌದು ಸರ್,
ನಮ್ಮ ಬೆಂಗಳೂರಲ್ಲಿ ನೋಡಿ ಇದು ನೂರೈವತ್ತು ರೂಪಾಯಿ ಪ್ಯಾಕೆಟ್ ಇದೆ ಮಾಲಲ್ಲಿ.
ಹೌದು ಸರ್. ಕಾ ಇದು ಕಾಲು ಕೆ ಜಿ ಪ್ಯಾಕೆಟು ಸರ್ ಇದು.
ಎಂಬತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ. ಬೇರೆ ಏನೇನು ಸಿಕ್ಕುತ್ತೆ?
ಹೌದು ಸರ್. ಇದು ಮಸಾಲ items sir, biryani powder, bisibele bath powder.
ಇದು ನೀವೇ ರೆಡಿ ಮಾಡಿರೋದಾ ಬಿರಿಯಾನಿ?
ಹೌದು, ಮನೇಲೇ ಮಾಡಿರೋ ಅಂಥ ಪೌಡ್ರು ಸರ್.
ಏನು ರೇಟ್ ಇದೆ ಮೇಡಮ್ ನೂರು ಗ್ರಾಮ್ಗೆ?
ಸರ್ ನೂರು ಗ್ರಾಮ್ಗೆ ನೂರು ರೂಪಾಯಿ ಇದೆ ಬಿರಿಯಾನಿ ಪೌಡ್ರು.
ಹಾಂ, ಓಕೆ.
ಬಿಸಿಬೇಳೆಬಾತ್ ಪೌಡ್ರು ಎಂಬತ್ತಿದೆ, ಸಾಂಬಾರು ಪೌಡ್ರು ಎಂಬತ್ತಿದೆ. ಇವತ್ತೆಲ್ಲ ಪದಾರ್ಥಗಳು ಕಾಸ್ಟ್ಲಿ ಅಲ್ವಾ ಸರ್?
ಹೌದು ಹೌದೌದು.
ಚಕ್ಕೆ, ಲವಂಗ, ಧನ್ಯ, ಮೆಣಸಿನ್ಕಾಯಿ.
ಹ್ಞೂ ಹ್ಞೂ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಮೇಡಮ್ ನಿಮ್ಮನ್ನ?
ಸರ್ ನನ್ನ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ, ನೈನ್ ಜೀರೋ six three six two eight five zero six four.
ಹೇಳಿ ನಂಬರ್ ಹೇಳಿ. ಹಾಂ ಹಾಂ, okay okay. ಈ ನಂಬರ್ಗೆ ಪೌಡರ್, ಎಲ್ಲ ಥರ ಮಸಾಲೆ ಪೌಡರು.
ಎಲ್ಲ ಥರ ಮಸಾಲೆ ಪೌಡ್ರು.
ಮೇಡಮ್ ನಮಸ್ತೆ, ಯಾವ ಊರು ಮೇಡಮ್ ನೀವು, ನಿಮ್ಮ ಹೆಸರು?
ನಮಸ್ತೆ ಸರ್. ನಾನು ಪಾಂಡವಪುರ ತಾಲೂಕು ಕಟೇರಿ ಗ್ರಾಮ ಪಂಚಾಯಿತಿಯಿಂದ ಬಂದಿದ್ದೀನಿ ಮೇಡಮ್.
ಓಕೆ.
ನಾನು ಬಂದಿದ್ದೀನಿ ಸರ್. ನಾನು ಪಶುಸಖಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಹ್ಞೂ
ಜೊತೆಗೆ ನಾನು ಸಾವಯವ ಹಲ್ಲು ಪುಡಿನ ಉತ್ಪಾದನೆ ಮಾಡ್ತಾ ಇದ್ದೀನಿ.
ಹ್ಞೂ
ಇದು ನಾಟಿ ಹಸುದು ಸಗಣಿ ಐತಲ್ಲ, ಅದನ್ನು ಬೆರಣಿ ಮಾಡಿ ಒಣಗಿಸಿ ನಂತರ ಬಿ ಬೆಂಕಿಗೆ ಹಾಕಿ ಪಚ್ಚಕರ್ಪೂರ ಹಾಕಿ ಸುಟ್ಟು ಬೂದಿ ಮಾಡ್ಕೋಬೇಕು ಸರ್.
ಓಕೆ.
ಅದು ಒಂದು ಕೆ ಜಿ ಕಿಲೋ ಬೂದಿಗೆ ಎಲ್ಲ ಗಿಡಮೂಲಿಕೆಗಳು ಹದಿಮೂರು ಮೆಟೀರಿಯಲ್ಸ್ ಐತೆ ಸರ್.
ಹ್ಞೂ
ಹೊಂಗೆ, ತುಂಗೆ, ಬೇವು, ಅಪಮಾರ್ಗ, ಉತ್ತರಾಣಿ ಮತ್ತು ಮುಟ್ರುಮುಣಿ, ಸೈಂಧವ ಲವಣ ಮತ್ತು ಲವಂಗ, ಆ ಎಲೆಗಳೆಲ್ಲನೂ ನೆರಳಲ್ಲೇ ಒಣಗಿಸಿ ಪುಡಿ ಮಾಡಿ ಇದಕ್ಕೆ ಆ್ಯಡ್ ಮಾಡೋದು ಸರ್.
ಹ್ಞೂ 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 ಹ್ಞೂ
ಇದನ್ನ ತಿಕ್ಕೋದ್ರಿಂದ ಹಲ್ಲು ನೋವು ಮತ್ತು ಹಲ್ಲುನಲ್ಲಿ ಬರುವಂಥ ಗುಳ್ಳೆಗಳು ಅಥವಾ ಬಾವು, ಕೀವು ಥರ ಗುಳ್ಳೆ ಎಲ್ಲ ಬರುತ್ತೆ, ಅದೆಲ್ಲ ಸಮನ ಆಗುತ್ತೆ.
ಹೌದು.
ಮತ್ತು ದುರ್ಗಂಧ ಇದ್ರೆ ಅದೂ ಕ್ಲಿಯರ್ ಆಗುತ್ತೆ.
ಈಗ
ಮಾಮೂಲಿ ಬ್ರಷ್ಸಿಗೆ ಒಂಚೂರು ಒದ್ದೆ ಮಾಡಿ ಇದೊಂದು ಸ್ವಲ್ಪ ಪೌಡರ್ ಸಾಕು. ಇದು ಒಂದು ಫ್ಯಾಮಿಲಿಗೆ ಫುಲ್ಲು ಒಂದು ತಿಂಗಳು ಪೂರ್ತಿ ಆಗುತ್ತೆ ನಾಲ್ಕು ಜನ ಇದ್ದರೆ. ಬಲು ನಾನು ಇಲ್ಲಿ ಐವತ್ತು ರೂಪಾಯಿ ಕೊಡ್ತಾ ಇದ್ದೀನಿ ಇದು.
Number nine seven four three nine five two three four zero ಈ ನಂಬರ್ಗೆ ಕಾಲ್ ಮಾಡಿದ್ರೆ ಮಸಾಲ ಪದಾರ್ಥ ಅವ್ರ ನಂಬರು ನೋಡಿ ಇಲ್ಲಿರುತ್ತೆ.
ಹಾಂ ಸರ್, ಹಾಂ sir, ಅದು ನನ್ನ phone number.
ಸಂಜೀವಿನಿ ಅಕ್ಕ ಮನೆಯ ಕಾಚಕ್ಕಿ ಸಿಹಿ ತಿನಿಸು ಮಿಕ್ಸ್. ಮೇಡಮ್ ನಮಸ್ತೆ.
ಹಾಂ ನಮಸ್ತೆ ಸರ್. ದೇವಲಾಪುರ ಗ್ರಾಮ ಪಂಚಾಯತಿ ಮಟ್ಟದ ಸಂಜೀವಿನಿ ಒಕ್ಕೂಟದಿಂದ ಸ್ವಸಹಾಯ ಸಂಘದಲ್ಲಿ ಎಂ ಬಿ ಕೆ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ಜೊತೆಗೆ ನಮ್ಮ ತೋಟದಲ್ಲಿ ಬೆಳೆದಿರೋಂಥ ಒಂದೆಲಗ ಸೊಪ್ಪಿನಿಂದ ಆ, ಚಟ್ನಿ ಪುಡಿ ಮಾಡಿದ್ದೀವಿ.
ಹ್ಞೂ
ಇದು ಮಕ್ಕಳು ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೆಲ್ಲ ಜೀರ್ಣಶಕ್ತಿ, ಬುದ್ಧಿಶಕ್ತಿ ಮತ್ತು ಜ್ಞಾಪಕ ಶಕ್ತಿಗೆ ತುಂಬ ಒಳ್ಳೆಯದು ಸರ್.
ಹ್ಞೂ ಮೇಡಮ್ ಇದು ನೀವೇ ಬೆಳೆದಿರೋದ ಒಂದೆಲಗ?
ಹೌದು ಸರ್, ಹೌದು ಸರ್, ನಮ್ಮ ತೋಟದಲ್ಲೇ ಬೆಳೆ.
ಔಷಧಿ ಗುಣಗಳಿರುತ್ತೆ ಒಂದೆಲಗದಲ್ಲಿ.
ಹೌದು ಸರ್, ತುಂಬ ಆಯುರ್ವೇದಿಕ್ ಗುಣಗಳೈತೆ ಸರ್ ಇದರಲ್ಲಿ.
ಹ್ಞೂ
ಅದು ಯಾವುದೇ ಪ್ರಿಸರ್ವೇಟಿವ್ ಬಳಸಿಲ್ಲ ಸರ್, ಅದು ತುಂಬ ಸಾವಯವವಾಗಿ ಮಾಡಿರೋಂಥ ಚಟ್ನಿ ಪುಡಿ.
ಹ್ಞೂ ಹ್ಞೂ
ಮಕ್ಳಿಗಾದ್ರೆ ಬಾದಾಮಿ ಮತ್ತು ಗೋಡಂಬಿ ಅಕ್ಕಿ, ಮಕ್ಕಳು ಖಾರ ತಿನ್ನಲ್ಲ ಅಂದ್ಬಿಟ್ಟು ಮಕ್ಳಿಗೆ ಬಾದಾಮಿ, ಗೋಡಂಬಿ ಮತ್ತು ಕಡಲೆ ಬೀಜ ಹಾಕಿ ಸಪ್ರೇಟಾಗಿ. ದೊಡ್ಡವ್ರಿಗಾದ್ರೆ ಬಿ ಪಿ ಮತ್ತು ನಾರ್ಮಲ್ ಬರುತ್ತೆ, ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು ಸರ್, ಆರೋಗ್ಯಕ್ಕೆ ತುಂಬ ಬೆನಿಫಿಟ್ ಇದೆ ಸರ್ ಇದು. ಸರ್ ಇದು ಐವತ್ತು ಗ್ರಾಮ್ಗೆ ಎಪ್ಪತ್ತು ರೂಪಾಯಿ ಇದೆ. ಇದಕ್ಕೆ ಮಕ್ಳಿಗೆ ಜೇನುತುಪ್ಪದ ಜೊತೆ ಒಂದು ಸ್ಪೂನ್ ಕೊಡ್ಬೋದು ಸರ್.
ಕಾಣಿಸ್ತಾ ಇದೆ ನೋಡಿ ಅವ್ರ ನಂಬರು. ಇಲ್ಲ ಮೇಡಮ್ ಒಂದ್ಸಲ ನಂಬರ್ ಹೇಳ್ಬಿಡ್ತಾರೆ, ಹೇಳಿ madam number.
Nine six eight six three five three nine double three.
ಕೃಷಿ ಮೇಳ ಮಂಡ್ಯದಲ್ಲಿ ಸಂಜೀವಿನಿ ಶ್ರೀಕೃಷ್ಣ ಹೋಳಿಗೆ ಅಂತ ಇಟ್ಟಿದ್ದಾರೆ ಒಂದು ಸ್ಟಾಲು. ಯಾವ ಊರು, ಎಲ್ಲಿಂದ ಬಂದಿರೋದು ನೀವು?
ನಾವು ದಾಸರಳ್ಳಿ ಹೊನ್ನಾವರ ಪಂ ದಾಸರಳ್ಳಿ ಹೊನ್ನಾವರ ಪಂಚಾಯಿತಿ.
ದಾಸರಳ್ಳಿಯಿಂದ ಬಂದಿದ್ದೀರಾ?
ಹೌದು, ನಾಗಮಂಗಲ ತಾಲೂಕು.
ಒಂದು ಅದು ಟೇಸ್ಟ್ ಭಾರಿ ವ್ಯತ್ಯಾಸ ಇದೆ, ತಿಂದು ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ನಾಗಮಂಗಲ ಆಲ್ಮೋಸ್ಟ್ ಫೇಮಸ್ ಆಗಿದೆ. ತಿಂದವ್ರಿಗೆ ಮತ್ತು ಆಲ್ಮೋಸ್ಟು ಹಂಡ್ರೆಡ್ ಪರ್ಸೆಂಟ್ ತಗೋತಾರೆ.
ನೀವು ನಾಗಮಂಗಲಿಂದ ಬಂದಿರೋದು.
ನಾಗಮಂಗಲ ಬಂದಿರೋದು ನಾವು ಸರ್.
ಏನೇನು ಹಾಕಿ ಮಾಡಿದ್ದೀರಾ ಹೋಳಿಗೆಗೆ?
ಮಾಮೂಲಿ ಸರ್, ಕಾ ಕೊಬ್ಬರಿ ಪುಡಿ, ಕೊಬ್ಬ ಕಾಯಿ, ಒಣಕಾಯಿ ಮತ್ತು ಕಾಯಿ ಮತ್ತು ಗಸಗಸೆ, ಬೆಲ್ಲ, ರವೆ, ಮೈದಾ, ಸ್ವಲ್ಪ ಒಣಶುಂಠಿ, ಜಾಯಿಕಾಯಿ ಮಿಕ್ಸ್ ಮಾಡಿ ಹಾಕ್ತೀವಿ.
ಹ್ಮ್ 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 ಸರ್ ಈಗ ಡೆಲಿವರಿ ಬೇಕು ಅಂದ್ರೂ ಕೊಡ್ತೀರಾ? ಬೆಂಗಳೂರು ಕಡೆಗೆ ಕೊಡ್ತೀರಾ ಡೆಲಿವರಿ?
ಹಾಂ, ಕೊಡ್ತೀವಿ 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 ಸರ್, ಕೊಡ್ತೀವಿ ಕೊಡ್ತೀವಿ.
ನಂಬರ್ ಹೇಳಿ, mobile number.
Double nine double zero two zero four one three one sir.
ಹ್ಮ್
ಹದಿನಾರು ರೂಪಾಯಿ ಮಾರೋದು, ಜಾಸ್ತಿ ಹೊತ್ತು ತಗೊಂಡಾಗ ಸ್ವಲ್ಪ ಒಂದು ರೂಪಾಯಿ ಎರಡು ಕಮಿಷನ್ ಕಮಿಷನ್ ಕೊಡ್ತೀವಿ ಸರ್.
ಒಂದು ಹೋಳಿಗೆಗೆ ಎಷ್ಟು? ಒಂದು
ಒಂದು
ಪೀಸ್
ಪ್ಯಾಕೆಟಾ ಅಥವಾ
ಪ್ಯಾಕೆಟ್ಗೆ ಐದು
ಪ್ಯಾಕೆಟ್ ಎಂಬತ್ತು ರೂಪಾಯಿ ಐದು ಇರುತ್ತೆ ಸರ್, ಅದು ಐದು
ಐದು ಇರುತ್ತೆ.
ಇರುತ್ತೆ, ಎಂಬತ್ತು ರೂಪಾಯಿ.
ಇರುತ್ತೆ, ಐದು sir.
ಏಯ್ಟಿ ರುಪೀಸ್ಗೆ ಐದು ಇರುತ್ತೆ. Okay sir, thank you. ನಾಗಮಂಗಲದಿಂದ ಬಂದಿದ್ದಾರೆ ನೋಡಿ, ಒಂದು ಸ್ಟಾಲ್ ಇಟ್ಟಿದ್ದಾರೆ. ಇಲ್ಲೇನೋ ಸಿರಿಧಾನ್ಯದ ಪುಡಿ ಅಂತ ಇಟ್ಟಿದ್ದಾರೆ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ರತ್ನಮ್ಮ ಸರ್.
ಯಾವ ಊರು ಮೇಡಮ್?
ಅಲ್ಪಳ್ಳಿ ಗ್ರಾಮ, ಒಣಕೆರೆ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ ಸರ್.
ನಾಗಮಂಗಲದಿಂದ ಬಂದಿದ್ದೀರಾ. ಇಲ್ಲಿ ಎಷ್ಟನೇ ವರ್ಷ ನೀವು ಸ್ಟಾಲ್ ಇಡ್ತಾ ಇರೋದು?
ಹೌದು ಸರ್. ಇದು ಎರಡನೇ ವರ್ಷ ಸರ್.
ಎರಡನೇ ವರ್ಷ ಇಡ್ತಾ ಇರೋದು. ಏನೇನು ಸಿಕ್ಕುತ್ತೆ ಮೇಡಮ್ ನಿಮ್ಮ ಹತ್ರ?
ನಮ್ಮ ಹತ್ರ ಸಿರಿಧಾನ್ಯ ಮಾಲ್ಟು, ರಾಗಿ ಮಾಲ್ಟು, ಚಟ್ನಿ ಪುಡಿಗಳು ಅಂದರೆ ಹುರುಳಿಕಾಳು ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ, ಬೇಳೆ ಚಟ್ನಿ ಪುಡಿ, ಮತ್ತು ರಾಗಿ ಲಡ್ಡು,
ಹ್ಮ್ ಹ್ಮ್
ರವೆ ರವೆ ಲಡ್ಡು ಮತ್ತು ಬೆಲ್ಲದ ಆರ್ಗ್ಯಾನಿಕ್ ಬೆಲ್ಲದ ಧಾನ್ಯದಲ್ಲಿ ಆರ್ಕ, ನವಣೆ, ಸಜ್ಜೆ, ಸಾಮೆ, ಕಡಲೆಕಾಳು, ಹೆಸರುಕಾಳು ಮತ್ತು ದ್ರಾಕ್ ಗೋಡಂಬಿ, ಬಾದಾಮಿ, ಏಲಕ್ಕಿ ಕಾಯಿ, ಜೈಕಾಯಿ ಎಲ್ಲದನ್ನು ತೊಳೆದು ಒಣಗಿಸಿ ಹುರ್ದು ಮಾಡೋ ಅಂಥದ್ದು ಸರ್ ಇದು.
ಹ್ಞೂ ರೀತಿ ಹ್ಞೂ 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 ಹಾಲಿಗೂ ಹಾಕೊಬೋದು, ಗಂಜಿನೂ ಮಾಡ್ಬೋದು.
ಹಾಲ್ಗೂ ಗಂಜಿನೂ ಮಾಡ್ಬೋದು.
ಎಷ್ಟು ರೇಟ್ ಇದೆ ಮೇಡಮ್ ಇದು?
ನೂರ ಇಪ್ಪತ್ತು ರೂಪಾಯಿ ಸರ್ ಕಾಲು K G.
Mobile number ಹೇಳಿ ಹಂಗೆ.
Eight five four eight nine three five one four five.
ಸ್ನೇಹಿತರೆ ನೋಡಿ, ಮದ್ದೂರಿಂದ ಒಂದು ಸ್ಟಾಲ್ ಇಟ್ಟಿದ್ದಾರೆ ಮಂಡ್ಯ ಕೃಷಿ ಮೇಳದಲ್ಲಿ. ಇಲ್ಲೆಲ್ಲನೂ ಒಂಥರ ಈ ರೇಷ್ಮೆ ಗೂಡಿಂದ ಮಾಡಿರುವಂತಹ ಆರ್ನಮೆಂಟ್ಸು, ಈ ಹಾರಗಳಾಗಿರ್ಬೋದು, ಇದೆಲ್ಲ ರೇಷ್ಮೆ ಗೂಡಿಂದ ಮಾಡಿದ್ದಾರೆ. ಎಮ್ನಳ್ಳಿಯಿಂದ ಬಂದಿದ್ದೀರಾ? ಏನೇನು ಸಿಕ್ಕುತ್ತೆ ಮೇಡಮ್ ನಿಮ್ಮ ಹತ್ರ ಈ ಸ್ಟಾಲಲ್ಲಿ? ಇಲ್ಲಿ ಹಾಂ ಹ್ಞೂ ಹ್ಞೂ
ಬೊಕ್ಕೆ, ಹಾರಗಳು, ಬಾಗಿಲು ತೋರಣ ಮತ್ತು ಬೇಕಾದಂಥ ಮನೆಗೆ ವಸ್ತುಗಳೆಲ್ಲ ಸಿಗುತ್ತೆ ಸರ್.
ಇದೆಲ್ಲ ರೇಷ್ಮೆ ಗೂಡಿಂದನೇ ಮಾಡಿರೋದು.
ಎಲ್ಲ ರೇಷ್ಮೆಗೂಡಿಂದ ಮಾಡಿರೋದು ಸರ್ ಇದೆಲ್ಲ.
ಈಗ ರೇಷ್ಮೆನ ನೀವೇ ಬೆಳೆಯೋದಾ ಅಥವಾ ತಂದಿ ಮಾಡೋದಾ? ನೀವು
ಸರ್ ನಾವು ಬೆಳಿತೀವಿ, ಜೊತೆಗೆ ತಗೊಳ್ತೀವಿ ಸರ್.
ತಗೊಂಡು ಮಾಡ್ತೀರಾ?
ಹಾಂ
ಒಂದು ಸ್ವಲ್ಪ ರೇಟ್ ಏನೇನಿದೆ ಹೇಳ್ಬಿಡ್ತೀರಾ? ಸ್ಟಾರ್ಟಿಂಗ್ ಬೆಲೆ?
ಸರ್, ಇದೆಲ್ಲ ಮುನ್ನೂರು ರೂಪಾಯಿ, Three hundred.
ತ್ರೀ ಹಂಡ್ರೆಡು. ಹ್ಞೂ
ಇದು ಅಷ್ಟೇ, ಇದು ಅಷ್ಟೇ. ಒಂದು ಫ್ಲವರ್ ಬಂದು ಇಪ್ಪತ್ತು ರೂಪಾಯಿ.
ಹಾಂ
ಇದು ಬೊಕ್ಕೆ ಬಂದು ಐನೂರು ರೂಪಾಯಿ.
ಓಕೆ.
ಇದು ಬಂದು ಟ್ವೆಂಟಿ ರುಪೀಸ್. ಇದು ಬಂದು hundred rupees. Six three six one four three double zero eight six.
ಹಾಂ ಹ್ಞೂ ನೋಡಿ, ಆ ನಂಬರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ತುಂಬ ಡಿಫ್ರೆಂಟ್ ಆಗಿರುವಂಥ ಸ್ಟಾಲ್ಗಳನ್ನ ಇಟ್ಟಿದ್ದಾರೆ. ಜನನೂ ಹಂಗೆ ಸೇರಿದ್ದಾರೆ. ಮೊದಲನೇ ದಿನನೇ ಒಂದು ಅರ್ಧ ಕವರ್ ಮಾಡಿದ್ದೀನಿ, ಇನ್ನೂ ಅರ್ಧ ಮುಂದೆ. ಸರ್ ಏನೇನು ಸಿಕ್ಕುತ್ತೆ ಸರ್ ನಿಮ್ಮ ಹತ್ರ?
ಇದು ಮೋಹಕ ಬಲೆಗಳು.
ಅಂದರೆ
ಅಂದರೆ ಈಗ ಕೀಟಗಳನ್ನ ನಿಯಂತ್ರಣ ಮಾಡೋದು, ಅಂದರೆ ಚಿಟ್ಟೆ ಬರುತ್ತಲ್ಲ, ಅದು ಅಂದರೆ ಉಪಯೋಗ ಅನುಪಯೋಗ ಇರ್ತಾವಲ್ಲ, ನಮ್ಗೇನು ಹಾನಿ ಮಾಡ್ತವೆ ಅಂಥ ಚಿಟ್ಟೆಗಳು ಬಂದು
ಬೆಳೆ ನಾಶ ಮಾಡುವಂಥ ಕೀಟಗಳನ್ನ ನಿಯಂತ್ರಣ ಮಾಡೋದು. ನೋಡಿ, ರೈತರಿಗೆ ತುಂಬ ಉಪಯೋಗ ಆಗುತ್ತೆ.
ತೆಂಗಿನ ಗಿಡಕ್ಕೆಲ್ಲ ದುಂಬಿ ಬೀಳುತ್ತಲ್ಲ, ಕೆಂಪು ಮೂತಿ ಹುಳ.
ಹಾಂ, ಇದು ಕಪ್ಪು ಕಲರ್ ಹುಳಗಳು ದೊಡ್ಡ ದೊಡ್ಡದು ಬರುತ್ತೆ, ಅವೆಲ್ಲ ಹೋಗುತ್ತೆ.
ಹಾಂ, ಹೌದು.
ಏನೇ ಮಾಹಿತಿ ಬೇಕು ಅಂದ್ರು ಸ್ನೇಹಿತರೆ ಈ ನಂಬರ್ಗೆ ಕಾಲ್ ಮಾಡಿ ಅವ್ರಿಗೆ.
ನಿಮ್ಗೆ ಯಾವ್ದು ಬೇಕಾದ್ರೂ ತಗೋಬೋದು ಮೇಡಮ್.
ಸಂತೋಷ್ ಸರ್ ನಮಸ್ತೆ. ಸರ್ ಈಗ ಏನಿದು, ಏನು ಸ್ಟಾಲ್ ಇಟ್ಟಿದ್ದೀರಾ ನೀವು?
ಸರ್, ಇದು ನಾಗಮಂಗಲ ತಾಲೂಕು ಸಾವಯವ ರೈತರ ಸಂಘ ಅಂತ ಒಂದು ಸಂಘ ಮಾಡ್ಕೊಂಡಿದ್ದೀವಿ ಸರ್. ಇದರಲ್ಲಿ ಇದರಲ್ಲಿ ಬಂದು ದೇಸಿ ಬೀಜಗಳು, ಗೋ ಉತ್ಪನ್ನಗಳು, ಹಣ್ಣು ತರಕಾರಿಗಳು, ಅಣಬೆಗಳು, ಅಣಬೆ ಮತ್ತು ಇತರೆ ಮೌಲ್ಯವರ್ಧಿತ ಈಗೇನು ಇಲ್ಲಿ ಫ್ರೆಶ್ ತರಕಾರಿ ಮತ್ತು ಬೀಜಗಳು ನೋಡ್ತಿದ್ದೀರಾ, ಅದ್ರದ್ದೆಲ್ಲ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಇಲ್ಲಿ ಪ್ರೆಸೆಂಟ್ ಮಾಡಿದ್ದೀವಿ ಮತ್ತು ಮಾರ್ಕೆಟಿಂಗ್ ಮಾಡ್ತಿದ್ದೀವಿ.
ಓಕೆ. ಹಾಂ ಹಾಂ ಓಕೆ. ಹಾಂ, ತರಬೇತಿನೂ ಮಾಡ್ತೀರಾ?
ತರಬೇತಿನೂ ಸುಧಾ ನಾವೇ ಇಲ್ಲೇನಿದ್ದೀವಿ ಆಯಾಯ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ಹತ್ತು ಜನ ರೈತರುಗಳು ಒಂದೊಂದಕ್ಕೆ ಸಪ್ರೇಟ್ ಸಪ್ರೇಟ್ ಸಪ್ರೇಟು ಅಣಬೆಗೊಬ್ರು, ದೇಸಿ ಬೀಜಗಳಿಗೆ ಒಬ್ರು, ಗೋ ಉತ್ಪನ್ನಗಳಿಗೆ ಒಬ್ರು, ತರಕಾರಿಗೆ ಒಬ್ರು, ಸೊಪ್ಪಿಗೆ ಒಬ್ರು, ಯಾವ ಥರ ವಿಜ್ಞಾನಿಗಳಿರ್ತಾರೆ ಅದ ಇದೇ ಥರ ರೈತ ವಿಜ್ಞಾನಿಗಳು ನಮ್ಮ ಸಂಘದಲ್ಲವ್ರೆ ಸರ್.
ಹಾಂ, ಓಕೆ, ಹಾಂ ಹಾಂ ಈಗ ನಮ್ಮ ರೈತರಿಗೆ ತರಬೇತಿ ಬೇಕು ಅಂದ್ರೆ ನಿಮ್ಮನ್ನ ಎಲ್ಲಿ ಬರಬೇಕು? ನಾಗಮಂಗ್ಲಕ್ಕೆ ಬರ್ಬೇಕಾ?
ನಾಗಮಂಗ್ಲಕ್ಕೆ ಬರಬೇಕು, ಇಲ್ಲ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಫೋನಲ್ಲಿ ನಾವು ಮಾಹಿತಿ ಕೊಡ್ತೀವಿ ಸರ್, ಎಲ್ಲಿಗೆ ಬರಬೇಕು, ಏನು ಮಾಡಬೇಕು ಸರ್.
ಹಾಂ, ಹೇಳಿ ನಂಬರ್ ಹೇಳಿ ಸರ್, ಮೊಬೈಲ್ ನಂಬರು.
ನಮ್ಮ ನಂಬರ್ ಬಂದು nine double four nine six one seven six seven zero sir.
ಹಾಂ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತ ಇದ್ರ ಬಗ್ಗೆ ಇಷ್ಟು ಈಗ ಏನು ಇಲ್ಲಿ ನೋಡ್ತಾ ಇದ್ದೀರಾ ನೀವು, ರೈತರಿಗೆ ಏನೆಲ್ಲ ಬೇಕು.
ಹಾಂ, ಈ ಎಲ್ಲ ತರಕಾರಿಗಳ ಬಗ್ಗೆ.
ಹೌದು ಸರ್, ಹೌದು ಹೌದು ಹೌದು. ಬರೀ ತರಕಾರಿಗಳಲ್ಲ ಅಷ್ಟೇ ಅಲ್ಲದೆ ಇದ್ರ ಬಗ್ಗೆ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಸುಧಾ ಸ ತರಬೇತಿ ಕೊಡ್ತಾರೆ ಸರ್ ಮಹಿಳೆಯರು
ಹಾಂ ಸರ್, ಈಗ ಆರ್ಗ್ಯಾನಿಕ್ ಆಗಿ ಬೆಳಿಬೇಕು, ಆ ರೀತಿ ಅದನ್ನು ಕೊಡ್ತೀರಾ?
ಸರ್. ಖಂಡಿತ ಸರ್. ಇಲ್ಲಿ ಒಂದು ಸ್ವಲ್ಪ ಸೈಡ್ ಬಿಡ್ತೀರಾ?
ಆರ್ಗ್ಯಾನಿಕ್ ಆಗಿ.
ಗೋ ಉತ್ಪನ್ನಗಳಿಂದ ನಾವು ಏನೆಲ್ಲ ಮಾಡಿದ್ದೀವಿ ಮತ್ತು ನಮ್ಮ ಜಮೀನಿಗೆ ಏನೆಲ್ಲ ಬಳಸ್ತಿದ್ದೀವಿ ಅದೆಲ್ಲನೂ ನಾವು ಪ್ರಾಕ್ಟಿಕಲಿ ಮಾಡಿ ನಾವು ಬೆಳಿತಿದ್ದೀವಿ.
ಹಾಂ, ಓಕೆ, ಎಲ್ ಇದ್ರೆ ಕೊಡಿ, ಇಲ್ಲ ಅಂದ್ರೆ ಹಾಂ,
ಅದನ್ನು ತರಬೇತಿನೂ ಸುಧಾ ಕೊಡ್ತೀವಿ ಸರ್ ನಾವು.
okay, thank you sir.
Thank you sir. ನಮ್ಮ ಮೀಡಿಯಾದವ್ರು ನಿಮ್ಗೆ ತುಂಬ ಇಂಪಾರ್ಟೆಂಟು. ನಮ್ಮ ಇಷ್ಟೆಲ್ಲ Raitha Madhyama, thank you sir, thank you.
Raitha Madhyama YouTube channel ನಮ್ಮದು.
ನಿಮ್ಮನ್ನ ಯಾರು ಏನು ಅಂತ ಕೇಳ್ದಲ್ಲೇ ನಾನು ಮಾಹಿತಿ ಕೊಟ್ಟಿದ್ದೀನಿ, ಆದರೂ ನಿಮ್ಮ ಮಾಧ್ಯಮ ತುಂಬ ಚೆನ್ನಾಗಿ ಬೆಳೀತಾ ಇದೆ, ಬೆಳೀಲಿ sir.
Thank you sir, thank you sir. Raitha Madhyama YouTube channel subscribe ಮಾಡಿ.
ಓ ಖಂಡಿತ ತನ್ ಖಂಡಿತ ಸರ್.
ರಾಮ್ ಗಂಗಾ ಅಂತ ಒಂದು ಬಂದಿದ್ದಾರೆ ಸ್ನೇಹಿತರೆ, ಒಂದು ಸ್ಟಾಲ್ ಇಟ್ಟಿದ್ದಾರೆ. ಸರ್, ಏನು ವಿಶೇಷತೆ ಇದು ಈ ಒಂದು ತೆಂಗಿನಕಾಯಿ ಎಳ್ಳೀರಲ್ಲಿ?
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಪ್ರಭು ಅಂತ.
ನಮಸ್ತೆ. ಹ್ಞೂ
ನಾವು ಬಂದಿರೋದು ತಮಿಳ್ನಾಡಲ್ಲಿಂದ.
ಹಾಂ
ಇದು ರಾಮಗಂಗಾ ಹೈಬ್ರಿಡ್ ತಳಿ ಅಂತ.
ಹಾಂ
ಇದು ಎರಡೂವರೆ ವರ್ಷದಿಂದ ಇಳುವರಿ ಸ್ಟಾರ್ಟ್ ಆಗ್ತದೆ.
ಓಕೆ.
ಇದು ಎಳ್ನೀ, ಕಾಯಿ, ಗೊಬ್ಬರ ಮೂರಕ್ಕೆ ಆಗ್ತದೆ ಸರ್. ಇದೋಡ ಒನ್ ಇಯರ್ಗೆ ನೋಡಿದ್ರೆ ಇನ್ನೂರೈವತ್ತರಿಂದ ಮುನ್ನೂರು ಕಾಯಿ ಬರ್ತದೆ ಸರ್.
ಹ್ಞೂ
ಆಮೇಲೆ ಇದೋಡ ಎಳ್ನೀ ಟೇಸ್ಟ್ ಆಗಿರ್ತದೆ. ಕ್ವಾಂಟಿಟಿ ನೋಡಿದ್ರೆ ಫೈವ್ ಎರಡೂವರೆ ವರ್ಷ ಸರ್.
ಎಷ್ಟು ವರ್ಷಕ್ಕೆ ಬಿಡೋದು ಸರ್ ಇದು? ಎರಡೂವರೆ ವರ್ಷ ಸಾಕು.
ಹೌದು, ಮಿನಿಮಮ್ ಸ್ಟಾರ್ಟಿಂಗಲ್ಲಿ ಎರಡು ಫೀಟ್ ಇರ್ತದೆ ಸರ್, ಟೂ ಫೀಟಲ್ಲೇ ಬರ್ತದೆ.
ಉದ್ದ ಎಷ್ಟು ಬರುತ್ತೆ ಮರ? ಮರದ್ದು ಎರಡು ಅಡಿಯಲ್ಲೇ ಬಂದ್ಬಿಡುತ್ತೆ.
ಹೌದು,
ಏನು ಚಾರ್ಜಸ್ ಮಾಡ್ತೀರಾ ಒಂದು ಸಸಿಗಿದು?
ಒಂದು ಸೊಸೆ ಸೆವೆನ್ ಹಂಡ್ರೆಡ್ ಸರ್.
ಏಳ್ನೂರು ರೂಪಾಯಿ ಮಾಡ್ತೀರಾ ಚಾರ್ಜಸ್ಸು?
ಹೌದು ಸರ್. ಬೇಕಾಗಿದ್ದರೆ ಮುಂಚೆಲೆ ಬುಕ್ ಮಾಡಬೇಕಾಯ್ತು, ಒಂದು ವರ್ಷ ಆಗ್ತದೆ ಬುಕ್ಕಿಂಗ್ ಟೈಮ್.
ಹಾಂ, ಈ ತಳಿಯ ಹೆಸರೇನು ಸರ್?
ರಾಮಗಂಗಾ ಅಂತ.
ರಾಮಗಂಗಾ ಅಂತ, ತಮಿಳ್ನಾಡು ಸಿಕ್ಕುತ್ತೆ.
ಹೌದು,
ಮಿನಿಮಮ್ ಎಷ್ಟು ಆರ್ಡರ್ ಮಾಡಬೇಕು?
ಎಷ್ಟು ಬೇಕಾದ್ರೂ ಆರ್ಡ್ರ್ ಮಾಡ್ಬೋದು sir.
Mobile number ಹೇಳಿ sir.
Sir nine seven one five three seven one seven one seven.
ಹಾಂ, ನೋಡಿ ಸ್ನೇಹಿತರೆ, ಆ ನಂಬರ್ಗೆ ಕಾಲ್ ಮಾಡಿ. ತಮಿಳ್ನಾಡು ಅಂತೆ. ಎರಡು ಅಡಿ ಒಂದು ತೆಂಗಿನ ಗಿಡದಲ್ಲಿ ಎಳ್ನೀರು ಬಿಡುವಂಥದ್ದು. Thank you
ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಯಾವ ಊರು ಹೇಳಿ ನಿಮ್ಮದು?
ಸ್ನೇಹಿತರೆ. ಮಂಡ್ಯ ಕೃಷಿ ಮೇಳದಲ್ಲಿ ಸೈಕಲ್ ಪ್ಯೂರ್ ಅಗರಬತ್ತಿ ಅವರು ಒಂದು ಸ್ಟಾಲ್ನ ಇಟ್ಟಿದ್ರು.
ಟಾಯ್ಸ್ ಅಂಗಡಿ ನಂಬರ್ ತಗೊಬಿಡಿ, ಕಾರ್ಡ್ ಇಲ್ಲ.
ಬನ್ನಿ ಸರ್ನ ಮಾತಾಡ್ಸೋಣ, ಏನೇನು ಸಿಕ್ಕುತ್ತೆ ಸೈಕಲ್ ಪ್ಯೂರ್ ಅಗರಬತ್ತಿಯಲ್ಲಿ, ಅವ್ರದ್ದು ಏನೇನು ಪ್ರಾಡಕ್ಟ್ಸ್ಗಳನ್ನ ಮಾರಾಟ ಮಾಡ್ತಾರೆ, ಎಲ್ಲಿ ಅಡ್ರೆಸ್ ತಿಳ್ಕೊಳ್ಳೋಣ.
ಆಗ ನೂರು ರೂಪಾಯಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಕುಮಾರ್ ಅಂದ್ಬಿಟ್ಟು.
ಆಲ್ರೆಡಿ ಸೈಕಲ್ ಪ್ಯೂರ್ ಅಗರಬತ್ತಿ ಗೊತ್ತು, ಸೈಕಲ್ ಬ್ರ್ಯಾಂಡ್ ಎಲ್ಲರಿಗೂ ಗೊತ್ತು.
ಹೌದೌದು ಸರ್, ನಮ್ಮದು ಕಂಪ್ನಿ ಬಂದು ಮೈಸೂರು.
ಎಲ್ಲಿ ನಿಮ್ಮ ಅಡ್ರೆಸ್ಸು? ಹಾಂ
ಇಲ್ಲಿ ನಮ್ಮ ಮಂಡ್ಯದ ಮಂಡ್ಯ ಎಲ್ಲ ಕಡೆ ಏಜೆನ್ಸಿ ಇದೆ.
ಹಾಂ, ಏನೇನು ವೆರೈಟಿ ಇದೆ?
ಇಲ್ಲಿ ಕಂಪ್ನಿಯಿಂದ ಸ್ಟಾಲ್ ಹಾಕಿದೆ ಸರ್ ಇಲ್ಲಿ. ಸರ್ ನಮ್ಮಲ್ಲಿ ಅಗರಬತ್ತಿ, ಸಾಂಬ್ರಾಣಿ, ಪೂಜಾ ಆಯಿಲು, ಕರ್ಪೂರ ಮತ್ತು ಪ್ರೀಮಿಯಂ ಪ್ರಾಡಕ್ಟ್ಗಳಿದೆ, ಸ್ಪೆಷಲ್ ಅಗರಬತ್ತಿಗಳು, ಮೈಯಷ್ಟ ಟರ್ಮರಿಕ್ ಪೌಡರ್ ಇದೆ, ಅರಿಶಿನ ಕುಂಕುಮ ಇದೆ, ದೀಪದ ಬತ್ತಿಗಳು ಸಿಗುತ್ತೆ.
ಹ್ಞೂ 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 ಓಕೆ, ಹಾಂ ಹಾಂ ಹ್ಞೂ ಹ್ಞೂ
ಅಂದರೆ ಪೂಜಾ ಸಾಮಗ್ರಿಗಳು ಏನು ಬೇಕು ಫುಲ್ ಆಲ್ ವೆರೈಟಿ ಸಿಗುತ್ತೆ ಸರ್ ನಮ್ಮ ಕಂಪ್ನಿಲಿ.
ಸರ್, ಈಗ ಮಂಡ್ಯದ ಒಂದು ಗ್ರಾಮದ ಒಂದು ಹಳ್ಳಿಯಲ್ಲಿ ಒಬ್ರು ಅಂಗಡಿ ಇಟ್ಟಿರ್ತಾರೆ, ಅವ್ರಿಗೆ ಡೆಲಿವರಿ ಕೊಡಬೇಕು, ಒಂದು ಪ್ರಾಡಕ್ಟ್ ಬೇಕು, ಹೆಂಗ್ ಕಾಂಟ್ಯಾಕ್ಟ್ ಮಾಡೋದು ನಿಮ್ಮನ್ನ?
ಸರ್ ನಮ್ದು ಎಲ್ಲ ಕಡೆ ಏಜೆನ್ಸಿ ಸರ್ವಿಸ್ ಕೊಡ್ತೀವಿ ಸರ್ ನಾವು.
ಸರ್ ಮೊಬೈಲ್ ನಂಬರ್ ಹೇಳಿ, ಹೆಂಗ್ ಕಾಂಟ್ಯಾಕ್ಟ್ ಮಾಡೋದು ಅವರು?
ಯಾರು ಸರ್? ನಮ್ಮದು ಫೋನ್ ಮಾಡಿ ಕೇಳಿ. ನಮ್ಮ ಮೊಬೈಲ್ ನಂಬರ್ ಬಂದು nine one six four three nine double six one six. Call ಮಾಡಿ ಕಾಲ್ ಮಾಡಿ ನಮ್ಗೆ ಹೇಳಿದ್ರೆ ಆರ್ಡರ್ ಕೊಟ್ಟರೆ ಅದು ಡೆಲಿವರಿ ಕೊಡ್ತೀವಿ ಸರ್ ನಾವು.
ನೋಡಿ ನೋಡಿ ಸ್ನೇಹಿತರೆ, ಮಂಡ್ಯದ ಮೂಲೆ ಮೂಲೆ ಹಳ್ಳಿ ಯಾರಿಗಾದ್ರೂ ನಿಮ್ಗೆ ಏನಾದ್ರು ಈ ರೀ ಇದನ್ನ ಹೋಲ್ಸೇಲ್ ಪ್ರಾಡಕ್ಟ್ ರೇಟಲ್ಲಿ ಬೇಕು ಅಂತಂದ್ರೆ ಅವ್ರ ನಂಬರ್ಗೆ ಕಾಲ್ ಮಾಡಿ. ಸೈಕಲ್ ಪ್ಯೂರ್ ಬ್ರ್ಯಾಂಡ್ ಅವರು. ನೋಡಿ, ಆ್ಯಪಲ್ ಗಿಡನೂ ಇಟ್ಟಿದ್ದಾರೆ ಇಲ್ಲಿ. ಎಲ್ಲಾ ಥರ ಹಣ್ಣಿನ ಗಿಡಗಳು ಸಿಕ್ಕುತ್ತೆ ಇವ್ರ ಹತ್ರ.
Double nine eight zero double one two five double two Shivalli, Mandya taluk Shivalli, Melukote road.
ಹಾ, ಎಲ್ಲಿ address? Mandya, ಮಂಡ್ಯದ ಇಲ್ಲೇ ಇರೋದು ನೀವು.
ಹೌದು ಹೌದು, ಶಿವಳ್ಳಿ ಪಕ್ಕ ಈ ಶಿವಳ್ಳಿಯಿಂದ ಒಂದು ಕಿಲೋಮೀಟರ್ ಇದೆ sir.
ಏನೇನು ವೆರೈಟಿ ಗಿಡಗಳಿದಾವೆ?
Fruits all all varieties ಇದೆ, ಎಲ್ಲ ಥರ ಹಣ್ಣುಗಳು ಸಿಗುತ್ತೆ, ಎಲ್ಲ ಬರುತ್ತೆ ಸರ್, ಇದು ಖಂಡಿತ ಬರುತ್ತೆ.
ಎಲ್ಲ ಥರ ಹಣ್ಣುಗಳು. ಈಗ ಸೇಬು ನಮ್ಮ ವಾತಾವರಣಕ್ಕೆ ಬರುತ್ತಾ? ಅದು ಅದು ಬರುತ್ತೆ. ಡೆಲಿವರಿನೂ ಕೊಡ್ತೀರಾ?
ಡೆಲಿವರಿ ಕೊಡಿಸ್ತೀವಿ.
ನೋಡಿ ಸ್ನೇಹಿತರೆ, ಡಾರ್ಪರ್ ಮರಿಗಳು ಬಂದಿದಾವೆ ಇಲ್ಲಿ. ಸರ್ ಡಾರ್ಪರ್ ಅಲ್ವಾ ಬ್ರೀಡು? ಯಾವ ಊರು ಸರ್? ಮದ್ದೂರಿಂದ ತಂದಿದ್ದಾರಂತೆ ನೋಡಿ ಪ್ರದರ್ಶನಕ್ಕೆ. ಬಿತ್ತನೆ ಓರಿ ಕನಕಪುರ, ಕನಕಪುರದಿಂದ ಬಂದಿದ್ದಾರೆ ನೋಡಿ ಎರಡು ಓರಿಗಳು ತಂದವ್ರು ಕರುಗಳನ್ನ. ಸರ್ ನೀವಾ? ನಿಮ್ಮ ಹೆಸರು ಸರ್?
ಎಚ್ ಬಿ ದೊಡ್ಡೇಗೌಡ ಅಂತ ಸರ್.
ಯಾವ ಊರು?
ನಾವು ಒಳಲ್ನವರು ಸರ್.
ಇಲ್ಲೇ ಒಳಲೂರು.
ಒಳಲ್ನವರು ಸರ್.
ಇನ್ನು ಎಷ್ಟಿದಾವೆ ಸರ್ ಹೋರಿಗಳು?
ನಮ್ಮ ಮನೇಲಿ ಇನ್ನೆರಡು ಜೊತೆ ಇವೆ ಸರ್. ಅಲ್ಲಾಗಿಲ್ಲ, ಅಲ್ಲ ಹಳ್ಳಿಕಾರು ಸರ್, ಹಳ್ಳಿ ಹಳ್ಳಿಕಾರು ಸರ್.
ಹಳ್ಳಿಕಾರ್, ಹಳ್ಳಿಕಾರ ಎಲ್ಲಾನು. ಎಷ್ಟು ತಿಂಗಳು ಸರ್ ಇವಕ್ಕೆ?
ಇವು ತಿಂಗಳು ಸರ್, ಬೇರೆ ಕಡೆಯಿಂದ ತಂದಿದ್ದು ಗೊತ್ತಿಲ್ಲ.
ಹಾಂ,
ಅಲ್ಲೂ ಎರಡಲ್ಲು ಎರಡಲ್ಲು ಸರ್.
ಎರಡಲ್ಲಿ ಆಗಿದಾವೆ ಇವು?
ಈಗ ಅದು ದೊಡ್ಡದಾಯ್ತವೆ ಸರ್.
ಇನ್ನೂ ದೊಡ್ಡದಾಗ್ತವೆ ಇವು, ಇನ್ನೂ ಕರುಗಳಲ್ಲ ಇವು,
ಇನ್ನು ಆರಲ್ಲು ಬಂದಾಗ ಇನ್ನೂ ದೊಡ್ಡವಾಯ್ತವೆ ಸರ್.
ಇನ್ನೂ ದೊಡ್ಡದಾಗ್ತವೆ. ಏನು ಹೆಸರಿಟ್ಟಿದ್ದೀರಾ ಸರ್?
ಆಯ್ತು ಸರ್. ಏನು ಹೆಸರೇನು ಇಟ್ಟಿಲ್ಲ ಸರ್ ನಾವು, ಸುಮ್ಮನೆ ಸೋಕಿ.
ಹಾಂ,
ಹೌದು ಸರ್, ಜಾತ್ರೆ.
Okay, Holalur.
ಹೌದು sir, Holalu sir.
Thank you sir.
ಹಾಂ ಸರ್.
ಸ್ನೇಹಿತರೆ ನೋಡಿ, ವಿಶ್ವೇಶ್ವರಯ್ಯನವ್ರ ಫೋಟೋ ಹಾಕಿದ್ದಾರೆ, ಮತ್ತೆ ಮಹಾರಾಜರವರು ಫೋಟೋ ಹಾಕಿದ್ದಾರೆ. ಸರ್ ನಿಮ್ಮ ಹೆಸರು?
ಸರ್ ಸತೀಶ್ ರಾಜ್ಕುಮಾರ್ ಅಂತೇಳಿ.
ಏನು ಹೆಸರು?
ಸತೀಶ್ ರಾಜ್ಕುಮಾರ್, ಮಂಡ್ಯ ಒಳಲು.
ಯಾವ ಊರು? ಇಲ್ಲೇ ಮಂಡ್ಯ ಹೊಳಲೂರು.
ಹೌದು ಸರ್.
ಹಳ್ಳಿಕಾರ್ ಏನು ಶೋಕಿಗ ಅಥವಾ ಇದ್ಯಾವ ಇನ್ನು ದುಡಿ?
ಇಲ್ಲ ದುಡಿಮೆ ಸರ್, ನನ್ನನ್ನೇ ಸಾ ನನ್ನ ಜೀವನ ಸಾಕ್ತಾ ಇರೋದು ಇವು ಸರ್.
ಹೌದಾ?
ಇವು ಸೋಕಿ ಎತ್ತಲ್ಲ.
ಇನ್ನು ಇದಾವ ನಿಮ್ಮ ಹತ್ರ?
ಇಲ್ಲ ಸರ್, ಒಂದೇ ಏರು.
ಇವೇ ಏನು ಹೆಸರಿಟ್ಟಿದ್ದೀರಾ?
ಹೌದು ಸರ್. ರಾಜ್ಕುಮಾರ್ ಅಂತ ಸರ್ ಇವಕ್ಕೆ.
ಎರಡು ಹೆಸರು ಎರಡಕ್ಕೂ?
ಎರಡಕ್ಕೂ ಒಂದೇ ನಮ್ಮ ರಾಜ್ಕುಮಾರ್. ಆಗಲೇ ನೈನ್ಟೀನ್ ನೈಂಟಿ ತ್ರೀನಲ್ಲಿ ದನಗಳಿಗೆ ರಾಜ್ಕುಮಾರ್ ನಾಮಕರಣ ಮಾಡೋದು ನಾವು.
ರಾಜ್ಕುಮಾರ್. ಓ, ಅಣ್ಣವ್ರ ಫ್ಯಾನು ನೀವು, ಅದಕ್ಕೆ ನಿಮ್ಮ ಹೆಸರು ರಾಜ್ಕುಮಾರ್.
ಹೌದು ಸರ್, ಅಪ್ಟ ಅಭಿಮಾನಿಗಳು ಸರ್. ಹೌದು ಸರ್. ಅದು ನೈಂಟಿ ಸಿಕ್ಸ್ ನಮ್ಮನ್ನೇ ರಾಜ್ಕುಮಾರ್ ಅಂತ ಶುಗರ್ ಫ್ಯಾಕ್ಟ್ರಿ ಹೊರಟೆ ಮೆರವಣಿಗೆ ಮಾಡ್ಬಿಟ್ಟು ಹುಡುಗರು.
ಹಾಂ
ಆವಾಗಿಂದ ರಾಜ್ಕುಮಾರ್ ಅಂತಲೇ ನಾವು ಎಲ್ಲ ಫಂಕ್ಷನ್ಗೂ ರಾಜ್ಕುಮಾರ್ನ ಹಾಕೊಂಡು ಮೆರವಣಿಗೆ ಮಾಡ್ತೀವಿ. ಸೊ ವ್ಯವಸಾಯ ವ್ಯವಸಾಯ ಸರ್, ಕೃಷಿ ಸರ್.
ಸರ್, ವೃತ್ತಿ ಏನು ಮಾಡತ್ತಾವು? ವ್ಯವಸಾಯ ಮಾಡ್ತೀರಾ? ಯಾವ ಊರು? ಹೊಳಲೂರು ಹತ್ರ ಯಾವ ಊರು ಇದೆ?
ಒಳಲು ಒಳಲೆ ಒಳಲೆ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಸರ್ ಇಲ್ಲಿಂದ.
ಹೊಳೂರು ಇಲ್ಲೇ ಇರೋದು. ಹಾಂ, ಏನಕ್ಕಿದ ಫೋಟೋಗಳು ಮಹಾರಾಜರದು ಮತ್ತೆ ವಿಶ್ವೇಶ್ವರಯ್ಯನವ್ರದ್ದು ಹಾಕಿದ್ದೀರಲ್ಲ?
ಸರ್ ಏನು ಸರ್ ಅವ್ರ ಕೊಡುಗೆ ಅಪಾರ ಸರ್ ಮಹಾರಾಜರದು.
ಹಾಂ, ಅದು ಮಂಡ್ಯದವ್ರು ನೆನ್ಸ್ಕೋಬೇಕು.
ವಿಶೇಷವಾಗಿ ನಮ್ಮ ಅನ್ನದಾತರು ಸರ್ ಅವರ. ಓ ಮರೆಯೋದುಂಟೆ ಅಂದಂಗೆ ಅದಕ್ಕೆ ಬಾ ಒಳ್ಳೆ ಆಡ್ನೆ ಆಡ್ನೆ ಹಾಕಿದ್ದಾರೆ ಸರ್.
ಮಂಡ್ಯದವರೆಲ್ಲ ನೆನ್ಸ್ಕೋಬೇಕು.
ಹೌದು ಸರ್, ಮಂಡ್ಯದವರೆಲ್ಲ ನೆನ್ಸ್ಕೊಬೇಕು.
ತುಂಬ ಕೊಡುಗೆ ಇದೆ.
ಹೌದು ಸರ್, ಭಾಳ ಅಪಾರ ಅವ್ರ ಕೊಡುಗೆ.
Thank you. ಹಾಂ
ಯಾವ ಮಂಡ್ಯ ಅಂತಲ್ಲ ಸರ್, ನಮ್ಮ ಇದೇ ನೆನ್ಸ್ಕೊಬೇಕು ಸರ್.
ಹಾಂ ಕರ್ನಾಟಕ ಜನ.
ಕರ್ನಾಟಕನ ಎಂತೆಂಥ ಹಾಸ್ಪಿಟ್ಲು ಮಾಡಿದ್ದಾರೆ, ವಿದ್ಯುತ್ ಶಕ್ತಿ ಮಾಡಿ ಎಲ್ಲ ಅವ್ರು ಮಾಡಿದ್ರೆ ಏನು ಸರ್ ಸಾಧನೆ?
ಹೌದು, ಹಾಸ್ಪಿಟ್ಲು, ಕಾಲೇಜಸ್ಸು ಎಲ್ಲನೂ ಮಾಡಿದ್ದಾರೆ.
ಅವ್ರ ಸಾಧನೆನ ಮರೆಯೋಕ್ಕಾಗಲ್ಲ ಸರ್, ಅಂಥ ಸಾಧನೆ ಮಾಡಿದ್ದಾರೆ.
ಓಕೆ ಸರ್, Raithamadhyama YouTube channel ನಮ್ಮದು, Subscribe ಮಾಡಿ ಅಂತ ಹೇಳ್ಬಿಡಿ.
ಹೌದು ಸರ್, welcome. ಸಬ್ಸ್ಕ್ರೈಬ್ ಓಕೆ ಸರ್, ಮಾಡ್ತೀನಿ.
Thank you.
Number ಕಳಿಸಿ, ತಗೊಳ್ಳಿ ಸರ್ ನನ್ನ ನಂಬರ್ ಆಮೇಲೆ nine double zero triple eight two one nine seven.
ಹೇಳಿ ನಂಬರ್ ಹೇಳಿ. ಹಾಂ ಹಾಂ Okay sir, thank you.
Welcome sir.
ಯಾವ ಊರಣ್ಣ? ಕೊಡಿಯಾಳ.